ದರ್ಶನ್ಗೆ ಪೂರ್ಣಾವಧಿ ಜಾಮೀನು ಸಿಕ್ಕಾಯ್ತು. ಇನ್ನು ಕೊಲೆ ಪ್ರಕರಣದಲ್ಲಿ ಕೊನೆಗೂ ದರ್ಶನ್ಗೆ ರಿಲೀಫ್ ಸಿಕ್ತು. ಡಿ ಗ್ಯಾಂಗ್ನ 12 ಮಂದಿಗೆ ಬೇಲ್ ಮಂಜೂರಾಯ್ತು. ಆದರೆ ಕೊಲೆ ಪ್ರಕರಣದ ನಾಲ್ವರು ಆರೋಪಿಗಳು ಅತಂತ್ರ. ಇನ್ನು ಬೇಲ್ ಸಿಗದೆ ಜೈಲಿನಲ್ಲೇ ಕೊಳೆಯುವ ಪರಿಸ್ಥಿತಿ ಉದ್ಭವ ಆಗಿದೆ. ಇನ್ನು ಜಾಮೀನಿಗೆ ಅರ್ಜಿಯನ್ನ ಸಲ್ಲಿಸದ ನಾಲ್ವರು ಆರೋಪಿಗಳು A5 Nandish, A3 Pavan, A4 Raghavendra ಮತ್ತು A9 Dhanraj. ಜಾಮೀನು ಅರ್ಜಿ ಸಲ್ಲಿಸಲು ಆಗದ ಸ್ಥಿತಿಯಲ್ಲಿ ಈ ನಾಲ್ವರು ಆರೋಪಿಗಳು. ನಟ darshan ನೆರವಿಗಾಗಿ ಕಾದು ಕುಳಿತಿದ್ದಾರೆ ಈ ನಾಲ್ವರು. ಸಂಕಷ್ಟಕ್ಕೆ ಸಿಲುಕಿರುವವರ ನೆರವಿಗೆ ಧಾವಿಸ್ತಾರ ನಟ darshan? ಹಾಗಾದ್ರೆ ನಾಲ್ವರು ಆರೋಪಿಗಳಿಗೆ ಸಹಾಯವನ್ನ ಮಾಡ್ತಾರಾ ನಟ darshan? ಕಾನೂನು ಹೋರಾಟಕ್ಕೆ ಬೆಂಬಲವನ್ನ ಕೊಡ್ತಾರಾ ನಟ darshan ಅನ್ನೋ ಪ್ರಶ್ನೆ ಮೂಡ್ತಾ ಇದೆ. ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪ್ರಕರಣದ A2 ಆರೋಪಿ ನಟ darshan ಸೇರಿದಂತೆ ಪ್ರಕರಣದ 12 ಮಂದಿಗೆ ಬೇಲ್ ಮಂಜೂರಾಗಿದೆ. ಹೈಕೋರ್ಟ್ನ ನ್ಯಾಯಮೂರ್ತಿ ವಿಶ್ವಜಿತ್ ಶೆಟ್ಟಿಯವರ ಪೀಠದಿಂದ ರಿಲೀಫ್ ಸಿಕ್ಕಿದೆ. ಅಂದ್ರೆ 12 ಮಂದಿ ಆರೋಪಿಗಳಿಗೂ ಕೂಡ ಬೇಲ್ ಸಿಕ್ಕಿದೆ. ಆದರೆ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲೇ ಇರುವಂತಹ ನಾಲ್ವರು ಆರೋಪಿಗಳಿಗೆ ಇನ್ನೂ ಕೂಡ ಜಾಮೀನು ಸಿಕ್ಕಿಲ್ಲ. ಇನ್ನು ಜಾಮೀನಿಗೆ ಅರ್ಜಿಯನ್ನ ಸಲ್ಲಿಸಿಲ್ಲ ಈ ನಾಲ್ವರು ಆರೋಪಿಗಳು. ನೋಡಿ, ಪ್ರಕರಣದ A5 Nandish, A3 Pavan, A4 Raghavendra ಸೇರಿ A9 ಧನರಾಜ್ಗೆ ಜಾಮೀನು ಅರ್ಜಿಯನ್ನ ಕೂಡ ಸಲ್ಲಿಸುವಂತ ಪರಿಸ್ಥಿತಿಯಲ್ಲಿಲ್ಲ. ಈ ನಾಲ್ವರು ಕೂಡ ಇನ್ನು ಜಾಮೀನಿಗೆ ಅರ್ಜಿಯನ್ನ ಸಲ್ಲಿಸಿಲ್ಲ. ಪ್ರಕರಣದಲ್ಲಿ ಡಿ ಗ್ಯಾಂಗಿನ 12 ಮಂದಿಗೆ ಬೇಲು ಮಂಜೂರಾಗಿದೆ. ಆದರೆ ಉಳಿದ 4 ಆರೋಪಿಗಳು A5, A3, A4 ಇನ್ನು A9 ಆಗಿರುವಂತಹ ಧನರಾಜ್ ಜೈಲಿನಲ್ಲೇ ಕೊಳೆಯುವಂತಹ ಪರಿಸ್ಥಿತಿ ಉದ್ಭವ ಆಗಿದೆ. ಹೀಗಾಗಿನೇ ನಟ darshan ನೆರವಿಗಾಗಿ ಕಾದು ಕುಳಿತಿದ್ದಾರೆ ನಾಲ್ವರು. ಹಾಗಾಗಿ ಸಂಕಷ್ಟಕ್ಕೆ ಸಿಲುಕಿರುವವರ ನೆರವಿಗೆ darshan ಧಾವಿಸ್ತಾರ, ನಾಲ್ವರು ಆರೋಪಿಗಳಿಗೆ ಸಹಾಯವನ್ನ ಮಾಡ್ತಾರಾ ನಟ darshan ಅನ್ನೋ ಪ್ರಶ್ನೆ ಮೂಡ್ತಾ ಇದೆ. ಕಾನೂನು ಹೋರಾಟಕ್ಕೆ ಬೆಂಬಲವನ್ನ ಕೊಡ್ತಾರಾ ನಟ darshan? ಯಾಕಂತಂದ್ರೆ ಡಿ ಗ್ಯಾಂಗಿನ 12 ಮಂದಿಗೆ ಬೇಲ್ ಮಂಜೂರಾಗಿದೆ. ಕೊಲೆ ಪ್ರಕರಣದಲ್ಲಿ ಕೊನೆಗೂ ಕೂಡ ದರ್ಶನ್ಗೆ ರಿಲೀಫ್ ಸಿಕ್ಕಿದೆ. ಅಂದ್ರೆ ಹೈಕೋರ್ಟಿನಿಂದ ಬೇಲ್ ಲಭ್ಯವಾಗಿದೆ, ಪೂರ್ಣಾವಧಿಯ ಜಾಮೀನು ಸಿಕ್ಕಿದೆ. ಆದರೆ 12 ಮಂದಿ ಮಾತ್ರ ಹೊರಗಿದ್ದಾರೆ. ಇನ್ನೂ ಪ್ರಕರಣದ ನಾಲ್ವರು ಆರೋಪಿಗಳು ಜೈಲಿನಲ್ಲೇ ಕೊಳೆಯುವಂತ ಪರಿಸ್ಥಿತಿ ಬಂದಿದೆ. ಒಂದು ರೀತಿಯಾಗಿ ಈ ಆರೋಪಿಗಳು ಅತಂತ್ರ ಪರಿಸ್ಥಿತಿಯಲ್ಲಿದ್ದಾರೆ. ಹಾಗಾಗಿನೇ ಡಿ ಗ್ಯಾಂಗ್ ಅಂತಾನೆ ಕರೆಸಿಕೊಳ್ತಾ ಇದ್ರು ಎಲ್ಲ ಆರೋಪಿಗಳು. 12 ಮಂದಿ ಈಗ ಬೇಲ್ ಮೂಲಕವಾಗಿ ಹೊರ ಬಂದಿದ್ದಾರೆ. ಉಳಿದ ನಾಲ್ವರು ಆರೋಪಿಗಳು ಇನ್ನೂ ಕೂಡ ಬೇಲ್ಗೆ ಅರ್ಜಿಯನ್ನ ಸಲ್ಲಿಸಿಲ್ಲ.
ಹಾಗಾಗಿ ಇವರ ನೆರವಿಗೆ darshan ಬರ್ತಾರಾ? darshan ಅವರ ನೆರವಿಗಾಗಿನೇ ಕಾದು ಕುಳಿತಂತೆ ಕಾಣಿಸ್ತಾ ಇದೆ. ಹಾಗಾಗಿ ಸಂಕಷ್ಟಕ್ಕೆ ಸಿಲುಕಿರುವವರ ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಆರೋಪಿಗಳು ಇವರ ನೆರವಿಗೆ darshan ಧಾವಿಸ್ತಾರಾ? ನಾಲ್ವರು ಆರೋಪಿಗಳಿಗೆ ಸಹಾಯವನ್ನ ಮಾಡ್ತಾರಾ? ಜೊತೆಯಲ್ಲಿ ಕಾನೂನು ಹೋರಾಟಕ್ಕೆ ಬೆಂಬಲವನ್ನ ನೀಡ್ತಾರಾ darshan ಅನ್ನೋ ಪ್ರಶ್ನೆ ಜೊತೆಯಲ್ಲಿ ಭಾರಿ ಚರ್ಚೆ ಈಗ ನಡೀತಾ ಇದೆ.